ಸ್ವರೂಪ ಸಂದರ್ಶನ ವೀಕ್ಷಕರಿಗೆಲ್ಲ ನಮಸ್ಕಾರ. ಶ್ರೀರಂಗ ಅಂದರೆ ಚಲುವನಾರಾಯಣ ಮತ್ತು tughalak ಯುವರಾಣಿ. ಈ ಇತಿಹಾಸ ಅನ್ನೋದು ತುಂಬಾ ಕುತೂಹಲಕಾರಿಯಾದುದು. ಒಂದು ಸಮಾಜವಾಗಿ ಭಾರತ ಭಯಾನಕ ಬದಲಾವಣೆಗಳನ್ನು, ಅನಿರೀಕ್ಷಿತ ದಾಳಿಗಳಿಂದಾದ ಘಾಸಿ ಒಡಕುಗಳನ್ನು ಹೊಸ ಸಂಪ್ರದಾಯಗಳನ್ನು ಹುಟ್ಟುಹಾಕುವುದರ ಮೂಲಕ ನಾಜೂಕಾಗಿ ದಾಟುತ್ತಲೇ ಬಂದಿದೆ. ಉತ್ತರ ಭಾರತಕ್ಕೆ ಮುಸ್ಲಿಮರು ಬಂದಾಗ, ದಾಳಿಕೋರರು ಆಕ್ರಮಣ ಮಾಡಿದಾಗ ಭಾರತದ ಹೊಸ ಅಧ್ಯಾಯವೊಂದು ಶುರುವಾಯಿತು. ಹಳೆಯ ವ್ಯವಸ್ಥೆ ಪತನವಾಗಿ ಹೊಸ ಸ್ವರೂಪಗಳು ಹುಟ್ಟಿಕೊಳ್ಳತೊಡಗಿದವು. ಇಸ್ಲಾಮಿಕ್ ಆದರ್ಶಗಳು ಏರುತ್ತಿತ್ತು. ಎರಡೂ ಧರ್ಮದ ಎಲೈಟ್ಗಳು ಆಗುತ್ತಿದ್ದ ಬದಲಾವಣೆಗಳನ್ನು ತರ್ಕಬದ್ಧಗೊಳಿಸಲು ಪ್ರಯತ್ನಿಸಿದರು. ಅಜೀಜ್ ಅಹಮದ್ ಹೇಳುವ ಹಾಗೆ ಇಬ್ಬರೂ ಕೂಡ ವಿಜಯ ಮತ್ತು ಪ್ರತಿರೋಧಗಳ ಮಹಾಕಾವ್ಯಗಳನ್ನು ರಚಿಸಲು ಮುಂದಾದರು. ಉದಾಹರಣೆಗೆ ಗೋರಿ ಕುರಿತಾದ ಕೆಲ ಮುಸ್ಲಿಮರ ಬರಹಗಳು ಮುಸ್ಲಿಮರು ಭಾರತದ ಮೇಲೆ ಮಾಡಿದ ದಾಳಿ, ಇಲ್ಲಿನ ನಾಸ್ತಿಕರ ನಾಶ, ಇಸ್ಲಾಂ ಧರ್ಮ ಪ್ರಚಾರದ ಬಗ್ಗೆ ಬಡಾಯಿ ಕೊಚ್ಚಿಕೊಂಡು ಗೋರಿಯನ್ನು ವೀರ ಧೈರ್ಯವಂತನೆಂದು ಕೊಂಡಾಡಿದರೆ, ಇನ್ನೂ ಕೆಲ ಬರಹಗಾರರು ಮಹಮ್ಮದ್ ಗೋರಿಯಂತಹ ಗೋರಿಯೇ ಚಲಾವಣೆಗೆ ತಂದ ನಾಣ್ಯಗಳಲ್ಲಿ ಹಿಂದೂ ದೇವತೆಯಾದ ಲಕ್ಷ್ಮಿಯ ಚಿತ್ರವಿದ್ದುದನ್ನು ಗೋರಿ ಮುಸ್ಲಿಮೇತರನ್ನ ಆಳಲು ಭಾರತದಲ್ಲಿ ಮಾಡಿಕೊಂಡ ಪ್ರಾಕ್ಟಿಕಲ್ ಹೊಂದಾಣಿಕೆಗಳು, ಭಾರತೀಯರಿಗೆ ನೀಡಿದ ರಿಯಾಯಿತಿಗಳ ಕುರಿತು ಗಮನ ಹರಿಸುತ್ತಾರೆ. ಕೆಲ ನಿರೂಪಣೆಗಳನ್ನ ನೆರೆಟಿವ್ ಎಂದು ನಾವು ಪರಿಗಣಿಸಿದರೆ, ಮುಸ್ಲಿಮರ ಅಧೀನದಲ್ಲಿರಲು ಒಪ್ಪದೆ ತೀವ್ರ ಹೋರಾಟ ನಡೆಸಿದ ಶೂರರು, ಗೋರಿಯ ವಶದಲ್ಲಿರಲು ಬಯಸದೆ ಆತ್ಮಹತ್ಯೆಗೆ ಶರಣಾದ ರಜಪೂತ ರಾಣಿಯರ ಕತೆಗಳು ಹಿಂದೂ ಎಲೈಟ್ಗಳು ಬರೆದ ಪ್ರತಿರೋಧದ ನೆರೇಟಿವ್ಗಳು. ಈ ವಿಜಯ ಪ್ರತಿರೋಧಗಳ ನಿರೂಪಣೆಗಳೆರಡರಲ್ಲೂ ಉತ್ಪ್ರೇಕ್ಷೆಯಾಯಿತು. ನಿಜವಾದ ರಾಜಕೀಯ ಯುದ್ಧ ಭೂಮಿಗಳಲ್ಲಿ ಸೈನ್ಯಗಳ ಸೆಣಸಾಟದಿಂದ ನಿರ್ಧಾರವಾದರೂ ಎಲ್ಲ ದಿಕ್ಕಿನ ಅಧಿಕಾರ ಕೇಂದ್ರಗಳು ಭಾಷಣಗಳ, ದಂತಕಥೆಗಳ ಕಥೆಗಳ ಮುಖೇನ ನಿರೂಪಣಾ ಪ್ರಾಬಲ್ಯ ಸಾಧಿಸಲು ಪ್ರಯತ್ನಿಸುತ್ತಿದ್ದುದಂತೂ ಸತ್ಯ. ಇಂತಹ ಪ್ರಯತ್ನಗಳು ಆಗಲೇ ಸಂಕೀರ್ಣವಾಗಿದ್ದ ಭಾರತೀಯ ಇತಿಹಾಸದೊಳಗೆ ಮತ್ತೊಂದು ಎಳೆಯನ್ನ ಸೇರಿಸಿಬಿಟ್ಟವು. ಇಂತಹದೇ ಕಥೆಯೊಂದರಲ್ಲಿ 14ನೇ ಶತಮಾನದ muslim ಮಹಿಳೆಯೊಬ್ಬಳು ಹಿಂದೂ ದೇವರ ಪ್ರೇಮ ಪಾಶದಲ್ಲಿ ಬೀಳುತ್ತಾಳೆ. ಆಕೆ tughalak ಯುವರಾಣಿ ಅಥವಾ ಟರ್ಕಿಶ್ ಯುವರಾಣಿ. ಇಂದು ತುಳುಕು ನಾಚಿಯರ ಆಗಿ ಹಿಂದೂ ದೇವರ ಜೊತೆಗೆ ದೇವಾಲಯಗಳಲ್ಲಿ ನೆಲೆಸಿದ್ದಾಳೆ. ಈ ತುಳುಕ್ ನಾಚಿಯರ್ ಕಥೆಯೇ ಮೋಹಕವಾಗಿದೆ. ದೆಹಲಿಯ muslim ಪಡೆಗಳು ದಕ್ಷಿಣ ಭಾರತದ ದೇವಸ್ಥಾನಗಳನ್ನು ದೋಚುವಾಗ ತಮಿಳುನಾಡಿನ shriRangam ದೇವಾಲಯವು ಅವರ ಪಟ್ಟಿಯಲ್ಲಿತ್ತು. shriRangam ವೈಷ್ಣವರ ಅತ್ಯಂತ ಪವಿತ್ರ ದೇಗುಲ. ಕೋಯಿಲ್ ಒಳಗು ಎಂಬ ಕೃತಿ ಮುಸಲ್ಮಾನರ ದಾಳಿ ಹಾಗೂ ದೇವಾಲಯವನ್ನ ರಕ್ಷಿಸುತ್ತಾ ಪ್ರಾಣತ್ಯಾಗ ಮಾಡಿದ ವೀರರ ವೃತ್ತಾಂತಗಳನ್ನು ಹೇಳುತ್ತದೆ. ಹೀಗೆ ದೆಹಲಿಯಿಂದ ಬಂದ ಸುಲ್ತಾನರ ಸೈನಿಕರು ನೂರಾರು ವಿಗ್ರಹಗಳನ್ನು, ದೇವರ ಅಪರೂಪದ ಚಿತ್ರಗಳನ್ನು ವಶಪಡಿಸಿಕೊಂಡು ದೆಹಲಿಗೆ ಹೊತ್ತೊಯ್ದರು. ಸೈನಿಕರಿಗೆ ತಿಳಿಯದ ಹಾಗೆ ದೇವರ ಭಕ್ತೆಯೊಬ್ಬಳು ಸೇನೆಯ ಭಾಗವಾಗಿ ದೆಹಲಿಗೆ ತೆರಳಿ ಸುಲ್ತಾನನ ಅರಮನೆಗೆ ಪ್ರವೇಶ ಪಡೆದು ತನ್ನ ಆರಾಧ್ಯ ದೈವ ಉಗ್ರಾಣದಲ್ಲಿ ಸುರಕ್ಷಿತವಾಗಿದ್ದಾನೆ ಎಂದು ಖಾತ್ರಿಪಡಿಸಿಕೊಳ್ಳುತ್ತಾಳೆ. ಇವಳಿಗೆ ಪಿನ್ ತೊಂದ್ರಂಡ ವಲ್ಲಿ, ದೇವರನ್ನ ಹಿಂಬಾಲಿಸಿದವಳು ಎಂಬ ಹೆಸರಿಡಲಾಗುತ್ತದೆ. ಶ್ರೀರಂಗಂಗೆ ವಾಪಸ್ ಬಂದು ಈ ವಿಷಯ ಎಲ್ಲರಿಗೂ ಮುಟ್ಟಿಸುತ್ತಾಳೆ. ಇಡೀ ನಗರವೇ ಖುಷಿಯಲ್ಲಿ ತೇಲಿ ಹೋಗುತ್ತದೆ. ಆತಂಕ ಮತ್ತು ದುಃಖ ಮುಕ್ತರಾದ ವೈಷ್ಣವ ಭಕ್ತರು ಕುಣಿದು ಕುಪ್ಪಳಿಸುತ್ತಾರೆ. ವಲ್ಲಿಯ ನೇತೃತ್ವದಲ್ಲಿ 64 ಮಂದಿ ಈ ವಿಗ್ರಹವನ್ನು ಶ್ರೀ ಕ್ಷೇತ್ರ ಶ್ರೀರಂಗಂಗೆ ಮರಳಿ ಸೇರಿಸಲು ದೆಹಲಿಗೆ ಹೊರಡುತ್ತಾರೆ. ವಲ್ಲಿ ಮತ್ತು 64 ಮಂದಿ ದೆಹಲಿ ಸುಲ್ತಾನನ ಆಸ್ಥಾನದಲ್ಲಿ ನೃತ್ಯ, ನಾಟಕ, ಗಾಯನದಿಂದ ರಾಜನನ್ನು ರಂಜಿಸುತ್ತಾರೆ. ಪ್ರಸನ್ನನಾದ ರಾಜನ ಬಳಿ ವಿಗ್ರಹವನ್ನು ಕೊಡುಗೆಯಾಗಿ ನೀಡುವಂತೆ ಬೇಡಿಕೊಳ್ಳುತ್ತಾರೆ. ಸುಲ್ತಾನ ಮರು ಯೋಚಿಸದೆ ಬೇಡಿಕೆಗೆ ಸ್ಪಂದಿಸುತ್ತಾನೆ. ಉಗ್ರಾಣಕ್ಕೆ ತೆರಳಿ ಕ್ಷಣಾರ್ಧದಲ್ಲಿ ಈ ವಿಗ್ರಹವನ್ನು ತರುವಂತೆ ಆಜ್ಞೆ ಮಾಡುತ್ತಾನೆ. ಎಲ್ಲವೂ ಸುಖಾಂತ್ಯ ಕಂಡಿತೆಂದು ಎಲ್ಲರೂ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಾರೆ. ಶ್ರೀರಂಗನ ಬರುವಿಕೆಗಾಗಿ ಕಾಯುತ್ತಾರೆ. ಕತೆಗೆ ರೋಚಕ ತಿರುವು ಸಿಗುವುದು ಇಲ್ಲೇ. ಸುಲ್ತಾನನ ಮಗಳು ಬಹುದಿನಗಳ ಹಿಂದೆ ಈ ವಿಗ್ರಹವನ್ನು ಉಗ್ರಾಣದಿಂದ ತೆಗೆದುಕೊಂಡು ಹೋಗಿ ವಿಗ್ರಹವನ್ನು ಒಂದು ಗೊಂಬೆ ಎಂದು ಭಾವಿಸಿ ದಿನಕ್ಕೊಂದು ಉಡುಗೆ ಉಡಿಸಿ ಅಲಂಕಾರ ಮಾಡಿ ಹೂಮಾಲೆ ಹಾಕಿ ಪ್ರೀತಿಯಿಂದ ನೋಡಿಕೊಂಡಿರುತ್ತಾಳೆ. ಇದೆಲ್ಲವೂ ಅಚ್ಚರಿ ಎಂಬಂತೆ ಹಿಂದೂ ವಿಧಿವಿಧಾನಗಳಂತೆ ನಡೆದಿರುತ್ತದೆ. ಪ್ರಸನ್ನನಾದ ಶ್ರೀರಂಗ ಇರುಳಲ್ಲಿ ಮಾನವ ರೂಪ ತಾಳಿ ಅವಳೊಡನೆ ಆಟವಾಡಿ ಹಗಲೆಲ್ಲ ಮೂರ್ತಿ ರೂಪದಲ್ಲಿ ಅವಳ ಸೇವೆ ಸ್ವೀಕರಿಸುತ್ತಿರುತ್ತಾನಂತೆ. ಆದರೆ ಶ್ರೀರಂಗಂನಿಂದ ತನ್ನ ಭಕ್ತರು ಬಂದಿದ್ದಾರೆಂದು ತಿಳಿದೊಡನೆ ಯುವರಾಣಿಯನ್ನ ನಿದ್ದೆಗೆ ತಳ್ಳಿ ಶ್ರೀರಂಗಂಗೆ ಮರಳಲು ಸನ್ನದ್ಧನಾಗುತ್ತಾನೆ ರಂಗನಾಥ. ಸುಲ್ತಾನರ ಸೈನಿಕರು ಮನಬದಲಾಯಿಸಿ ಬೆನ್ನಟ್ಟಿ ಬಂದಾರು ಎಂದು ಭಕ್ತರು ಎರಡು ಗುಂಪುಗಳಾಗಿ ಬೇರ್ಪಡುತ್ತಾರೆ. ಒಂದು ಗುಂಪು ವಿಗ್ರಹವನ್ನು ಹೊತ್ತು ತಿರುಮಲದತ್ತ ನಡೆದರೆ ಇನ್ನೊಂದು ಶ್ರೀರಂಗಂನತ್ತ ಸಾಗುತ್ತದೆ. ನಿದ್ದೆಯಿಂದ ಎದ್ದ ಯುವರಾಣಿ ವಿಗ್ರಹವಿಲ್ಲದನ್ನು ಅರಿತು ಅಳತೊಡಗುತ್ತಾಳೆ. ಶ್ರೀ ವಿಗ್ರಹವನ್ನು ಹುಡುಕುತ್ತಾ shriRangam ಪಟ್ಟಣಕ್ಕೆ ಬರುತ್ತಾಳೆ. ಶ್ರೀ ವಿಗ್ರಹ ಅಲ್ಲಿರುವುದನ್ನು ನೋಡಿ ನೊಂದು ವಿರಹ ವೇದನೆಯಲ್ಲಿ ದೇವಾಲಯದಲ್ಲೇ ಪ್ರಾಣ ಬಿಡುತ್ತಾಳೆ. ಅವಳ ಈ ಅಪಾರ ಪ್ರೀತಿಯನ್ನು ಗುರುತಿಸಿ shriRangam ನಗರಕ್ಕೆ ಬಂದು ನೆಲೆಸಿದ ಮೇಲೆ muslim ರಾಣಿಯನ್ನ ತನ್ನ ಆತ್ಮ ಸಂಗಾತಿ ಎಂದು ಗುರುತಿಸಬೇಕಾಗಿ ಅಲ್ಲಿನ ಅರ್ಚಕರಿಗೆ ಆಜ್ಞೆ ಮಾಡುತ್ತಾನೆ. ಅವಳ ಚಿತ್ರ ಇಂದಿಗೂ ದೇವಸ್ಥಾನದ ಗೋಡೆಯ ಮೇಲಿದೆ. ದೇವಸ್ಥಾನದ ಸುತ್ತ ದೇವರಾದ ಶ್ರೀರಂಗ ಹೋದಾಗ ತಮಿಳುನಾಡಿನ ಮುಸ್ಲಿಮರು ಉಡುವ ಬಣ್ಣ ಬಣ್ಣದ ಲುಂಗಿ ತೊಡುತ್ತಾನೆ. ಉತ್ತರ ಭಾರತದ ಭೋಜನವಾದ ಚಪಾತಿ, ದಾಲ್ ಮತ್ತು ಕೆಲ ಪಲ್ಯವನ್ನೇ ಅವನಿಗೆ ಅರ್ಪಿಸಲಾಗುತ್ತದೆ. ಮೇಲುಕೋಟೆಯ ತಿರುನಾರಾಯಣಪುರ ದೇವಾಲಯದಲ್ಲೂ ಗೋಡೆ ಚಿತ್ರದ ಬದಲಾಗಿ ವೇಲ್ ತೊಟ್ಟ muslim ಯುವರಾಣಿ ವಿಗ್ರಹವೇ ಇದೆ. ಈ ಕತೆಗಳು ನಮಗೆ ಏನನ್ನು ತಿಳಿಸುತ್ತವೆ? ಯುವರಾಣಿಯೊಬ್ಬಳು ವಿಗ್ರಹವೊಂದರ ಪ್ರೇಮಪಾಶಕ್ಕೆ ಬಿದ್ದು ದಕ್ಷಿಣ ಭಾರತಕ್ಕೆ ಬಂದಿರುವ ಸಾಧ್ಯತೆಗಳೇ ಬಹಳ ಕಡಿಮೆ. ಬಹುಶಃ ವಿಗ್ರಹವನ್ನು ದೆಹಲಿಯಿಂದ ಬಿಡಿಸಿಕೊಂಡು ಬರಲು ಈ ಹೆಂಗಸು ಸಹಾಯ ಮಾಡಿರಬೇಕಷ್ಟೇ. ಅಥವಾ ಡೇವಿಸ್ ಹೇಳಿದ ಹಾಗೆ ಇದೊಂದು ಕೌಂಟರ್ ಎಫೆಕ್ಟ್ ಇರಬಹುದು. muslim ದಾಳಿಕೋರರು ರಾಜರು ಹಿಂದೂ ರಾಣಿಯರ ಹಿಂದೆ ಬಿದ್ದಿದ್ದಕ್ಕೆ ತದ್ವಿರುದ್ಧವಾಗಿ muslim ಯುವರಾಣಿಯೊಬ್ಬಳು ಹಿಂದೂ ದೇವರ ಹಿಂದೆ ಬಿದ್ದಿರುವ ಕತೆ ಹುಟ್ಟಿರಬಹುದು. ಅಥವಾ ತುಳುಕು ನಾಚಿಯಳರನ್ನ ಹಿಂದೂ ದೇವಾಲಯದೊಳಗೆ ಬರಮಾಡಿಕೊಳ್ಳುವುದರ ಮೂಲಕ ಹೊಸಬರಾದ ಮುಸ್ಲಿಮರಿಗೆ ಹಿಂದೂ ಸಂಪ್ರದಾಯದೊಳಗೆ ಜಾಗ ಸೃಷ್ಟಿಸುತ್ತಿದ್ದಿರಬಹುದು. ಇಸ್ಲಾಂ ಸಿದ್ಧಾಂತಗಳ ಮೇಲೆ ಈ ಕಥೆಯ ಮೂಲಕ ಅಸ್ತಿತ್ವ ಸಾಧಿಸ ಹೊರಟಿದ್ದಿರಬಹುದು. ಸತ್ಯ ಇದೆಲ್ಲದರ ಸಂಯೋಗವಿರಬಹುದು ಕೂಡ. ಆದರೆ ಒಂದಂತೂ ನಿಜ, ಇಲ್ಲಿ ಅದ್ಭುತ ಕಥೆ ಇದೆ, ನಿರೂಪಣೆ ಇದೆ, ತಾರಾಗಣವಿದೆ. ಎಂದೂ ಒಟ್ಟುಗೂಡದ ಉತ್ಕಟವಾಗಿ ಪರಸ್ಪರ ದ್ವೇಷಿಸುವ ನಟರ ನಡುವೆ ಪ್ರೀತಿಯ ವಿನಿಮಯವಿದೆ. ಭಾರತದ ಪ್ರಮುಖ ಧರ್ಮಗಳಲ್ಲಿ ಸಾಕಷ್ಟು ಕಿತ್ತಾಟಗಳಿವೆ, ಉದ್ವೇಗವಿದೆ. ಆದರೆ ನಮ್ಮ ದೇಶ ಮಿಥ್ಯಗಳಲ್ಲಿ, ದಂತಕಥೆಗಳಲ್ಲಿ ಒಂದು ಬಗೆಯ ಸಾಮರಸ್ಯ ಹಾಗೇ ಉಳಿದಿದೆ. ನಿಜವಾಗಿ ಘಟಿಸದ ಘಟನೆಗೂ ಮತ್ತು ಆ ಘಟನೆಯನ್ನು ಜನರಿಗೆ ದಾಟಿಸಿದ ಪರಿಗೂ ಸಾಕಷ್ಟು ವ್ಯತ್ಯಾಸಗಳಿರುತ್ತವೆ. ಇತಿಹಾಸ ಅಧ್ಯಯನದಿಂದ ಸಾಮರಸ್ಯದ ಭವಿಷ್ಯವನ್ನು ಕಟ್ಟಿಕೊಳ್ಳಬಹುದು ಅಥವಾ ಗತಕಾಲದ ಕದನ ಆಕ್ರಮಣಗಳಿಗೆ ದಾಳಿ ಲೂಟಿಗಳ ಕಥೆಗಳನ್ನು ಹೇಳುತ್ತಾ ಹಿಂಸೆ ಮತ್ತು ಕ್ರೌರ್ಯಕ್ಕೂ ಪ್ರಚೋದನೆ ನೀಡಬಹುದು. ಆಯ್ಕೆ ನಮ್ಮದು. ನಮ್ಮ ಮುಂದಿನ ಪೀಳಿಗೆಗೆ ಪ್ರೀತಿ, ಸಾಮರಸ್ಯ, ಕರುಣೆ, ಸೌಹಾರ್ದಯುತ ಉಳಿಸಿ ಹೋಗುತ್ತೇವೆಯೋ ಅಥವಾ ಚಿನ್ನರ ಮಣದಲ್ಲಿ ದ್ವೇಷದ ಬೀಜ ಬಿತ್ತಿ ಅಳಿಯುವೆವೋ, ಅದು ಕೂಡ ನಮ್ಮ ಆಯ್ಕೆ. ಇದು ಮೂಲವಾಗಿ ಮನು ಎಸ್ ಪಿಳ್ಳೆ ಅವರ ಲೇಖನದಿಂದ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.